ಹಳ್ಳಿ ಸೊಗಡಿನ ಅಡುಗೆ ಮನೆಗೆ ಸ್ವಾಗತ. ನಾವಿವತ್ತು ಹಸಿ ಅವರೆಕಾಳು ಅಡುಗೆ ಮಾಡ್ತಿದ್ದೀವಿ. ಅದಕ್ಕೆ ಬೇಕಾಗಿರೋ ಸಾಮಗ್ರಿಗಳು: ಹಸಿ ಅವರೆಕಾಯಿ, ಬೆಳ್ಳುಳ್ಳಿ, ಟೊಮೊಟೊ, ಕೊತ್ತಂಬರಿ ಸೊಪ್ಪು, ಮಸಾಲ ಪುಡಿ, ಹುಣಸೆಹಣ್ಣು, ಕಾಯಿ, ಈರುಳ್ಳಿ, ಕಟ್ ಮಾಡಿರೋ ಆಲೂಗೆಡ್ಡೆ, ಬದನೆಕಾಯಿ, ರುಚಿಗೆ ಉಪ್ಪು, ಎಣ್ಣೆ. ಮೊದಲು ಒಲೆ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಅದಕ್ಕೆ ನೀರು ಹಾಕೋಬೇಕು. ನೀರು ಕಾಯ್ದಿದೆ, ಅದಕ್ಕೆ ಅವರೆಕಾಳು ಹಾಕೊಳ್ಳೋಣ. ನಾವು ಕಾಳು ಬೇಯೋಷ್ಟರಲ್ಲಿ ಮಸಾಲೆ ರೆಡಿ ಮಾಡ್ಕೊಳ್ಳೋಣ. ಅದಕ್ಕೆ ಸ್ವಲ್ಪ ಕಾಯಿ, ಟೊಮೊಟೊ, ನೋಡಿ ಸ್ವಲ್ಪ ಈರುಳ್ಳಿ ಹಾಕೊಂಡು ಫಸ್ಟು ರುಬ್ಕೊಳ್ಳೋಣ ಇದನ್ನು. ಈಗ ಇದಕ್ಕೆ ಸ್ವಲ್ಪ ಮಸಾಲೆ ಪುಡಿ ಹಾಕೊಳ್ಳೋಣ. ಮಸಾಲೆ ಪುಡಿ ಹಾಕೊಂಡು ಚೆನ್ನಾಗಿ ಸಣ್ಣ ಆಗೋವರೆಗೂ ರುಬ್ಕೊಳ್ಳೋಣ. ಈಗ ಅವರೆಕಾಳು ಬೇಯ್ತಿದ್ದಾವೆ, ಅದಕ್ಕೆ ಬದನೆಕಾಯಿ, ಆಲೂಗೆಡ್ಡೆ ಹಾಕೋಣ. ಇವು ನೋಡಿ ಮಸಾಲೆ ಈಗ ಸಣ್ಣ ಆಗಿದೆ. ನೋಡಿ ಈಗ ಕಾಳು ಆಲೂಗೆಡ್ಡೆ ಎಲ್ಲ ಬೆಂದಿದ್ದಾವೆ. ಇದಕ್ಕೆ ಈಗ ನಾವು ರುಬ್ಬಿರೋ ಮಸಾಲೆ ಹಾಕೋಣ. ಈಗ ಇದು ಬೇಯ್ತಿದೆ, ಇದಕ್ಕೆ ಸ್ವಲ್ಪ ಹುಣಸೆಹಣ್ಣಿನ ರಸ ಬಿಡೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಈಗ ಸಾಂಬಾರು ಬೆಂದಿದೆ, ಅದನ್ನು ಇಳಿಸ್ಕೊಂಡು ಅದಕ್ಕೆ ಒಗ್ಗರಣೆ ಹಾಕೋಣ. ಈಗ ಒಲೆ ಮೇಲೆ ಒಂದು ಪಾತ್ರೆ ಮಡಿಕೊಳ್ಳೋಣ. ಈಗ ಅದಕ್ಕೆ ಎಣ್ಣೆ ಹಾಕೊಳ್ಳೋಣ. ಸಾಸಿವೆ ಹಾಕೊಳ್ಳೋಣ. ಸಾಸಿವೆ ಸಿಡಿತಿದೆ, ಅದಕ್ಕೀಗ ನೋಡಿ ಜಜ್ಜಿರೋ ಅಂತ ಬೆಳ್ಳುಳ್ಳಿ ಹಾಕೋಣ. ಬೆಳ್ಳುಳ್ಳಿ ಹಾಕಿದ್ಮೇಲೆ ಕರ್ಬೇವಿನ ಸೊಪ್ಪು ಹಾಕೋಣ. ಒಗ್ಗರಣೆನ ಅದಕ್ಕೆ ಹಾಕಿ ಬೆರೆಸೋಣ. ನೋಡಿ ಈಗ ಒಂದು ಮಳ್ಳೋವರೆಗೂ ಸಾಂಬಾರು ಬೇಯಿಸಿದ್ರೆ ಆಯಿತು. ಕಾಳು ಸೊಡ್ಗೆ ಸವಿಯಲು ಸಿದ್ಧವಾಗಿದೆ, ಮುದ್ದೆ ಮತ್ತು ಅನ್ನದ ಜೊತೆಗೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ. ಧನ್ಯವಾದಗಳು.